ಜಿಲ್ಲಾಡಳಿತ, ಸ್ಥಳೀಯ ಮಹಾನಗರ ಪಾಲಿಕೆ ಹಾಗೂ ಇತರ ಅಧಿಕಾರಿಗಳು ಅಲ್ಪಸಂಖ್ಯಾತ ಕ್ರೈಸ್ತ ಸಮುದಾಯಕ್ಕೆ ಘೋರ ಅನ್ಯಾಯ ಮಾಡಿದ್ದಾರೆ. ಎಲ್ಲ ಸಮುದಾಯಗಳ ಹಿತ ಬಯಸುವ ಕ್ರೈಸ್ತರ ಭಾವನೆಗಳಿಗೆ ಘಾಸಿ ಉಂಟು ಮಾಡಿ ಮತೀಯ ಅಲ್ಪಸಂಖ್ಯಾತ ಕ್ರೈಸ್ತರ ಆಸ್ತಿಪಾಸ್ತಿಗಳನ್ನು ಲಪಟಾಯಿಸುವ ಕುತಂತ್ರ ನಡೆಸುತ್ತಿರುವುದು ಖಂಡನೀಯ. ಇದರ ವಿರುದ್ಧ ಸರ್ಕಾರಕ್ಕೆ ನ್ಯಾಯ ಕೋರಿ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನ ಜನವರಿ ಹನ್ನೊಂದರಂದು ಕೈಗೊಳ್ಳುವುದಾಗಿ ಸಂತ ಥಾಮಸ್ ಚರ್ಚ್ನ ಸಂಚಾಲಕರಾದ ಬಿ ಏಸುದಾಸ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅಲ್ಪಸಂಖ್ಯಾತ ಮತೀಯ ಅಲ್ಪಸಂಖ್ಯಾತ ಕ್ರೈಸ್ತರಿಗೆ ಆದಂಥ ಅನ್ಯಾಯದ ಬಗ್ಗೆ ತಮ್ಮ ಮುಂದೆ ಪ್ರಸ್ತಾಪ ಮಾಡುವ ಮೂಲಕ ಸರ್ಕಾರ ಮತ್ತು ಸಾರ್ವಜನಿಕರ ಒಂದು ಎಲ್ಲರಿಗೂ ಗಮನಕ್ಕೆ ಹೋಗಲಿ, ನಮಗೆ ನ್ಯಾಯ ಸಿಕ್ಕಲಿ ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಈ ಸಂಬಂಧ ನಾವು ಹನ್ನೊಂದನೇ ತಾರೀಕು ಗುರುವಾರ ಹತ್ತು ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಮಟ್ಟದಲ್ಲಿ ಒಂದು ಸಾಂಕೇತಿಕ ಧರಣಿ ನಡೆಸಿ ಈ ವಿಷಯವನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ, ಉಪಮುಖ್ಯಮಂತ್ರಿಗಳ ಗಮನಕ್ಕೆ, ಸರ್ಕಾರಕ್ಕೆ ಗಮನಕ್ಕೆ ತರುವಂಥ ಒಂದು ಹೋರಾಟ ಇದಾಗಿದೆ. ಸನ್ಮಿತ್ರರೇ, ನಿಮಗೆಲ್ಲರಿಗೂ ತಿಳಿದಂತೆ ಈ ಮಿಷನ್ ಕಾಂಪೌಂಡ್ನಲ್ಲಿ ಸುಮಾರು ನೂರಾರು ವರ್ಷಗಳ ಮೇಲ್ಪಟ್ಟು ನಾವು ಈ ಜಾಗದಲ್ಲಿ ಸ್ವಾಧೀನದಲ್ಲಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಕಮ್ಯುನಿಟಿ ಹಾಲ್ಗೆ ಪಕ್ಕದಲ್ಲಿರುವಂಥ ಜಾಗಕ್ಕೆ ಮತ್ತು ಆ ಆ ಕಡೆ ಇರುವಂಥ ಖಾಲಿ ಜಾಗಗಳಿಗೆ ನಾವು ಖಾತೆ ಇದ್ದು ಖಾತೆಗಳ ವಹಿಯಲ್ಲಿ ನಾವು ಇದನ್ನು ಟ್ಯಾಕ್ಸ್ ಕೂಡ ಕಟ್ಕೊಂಡು ಬಂದಿದ್ದೇವೆ. ಈ ಸಂಬಂಧ ಇದ್ದದ್ದಿದ್ದ ಹಾಗೆ ನಮ್ಮ ಗಮನಕ್ಕೆ ತಾರದೆ ನಾವು ಏನು ಪಾರ್ಕಿಂಗ್ ಅಂತ ಪಕ್ಕದಲ್ಲಿತ್ತು, ತಾವೆಲ್ಲ ನೋಡಿದ್ರಿ, ತಾವು ಕೂಡ ಬಂದಲ್ಲಿ ಪಾರ್ಕಿಂಗ್ ಮಾಡಿದ್ರಿ. ಆ ಜಾಗವನ್ನು ಇದ್ದದಿದ್ದಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಿಂದೆ ಇದ್ದ ಸರ್ಕಾರ, ಹಿಂದೆ ಇದ್ದ ಬಿ ಜೆ ಪಿ ಸರ್ಕಾರ ಅವರ ಒಂದು ಪ್ರಭಾವದಿಂದ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ ಮಿಲಗಟ್ಟ ಗ್ರಾಮ ಠಾಣಾ ಎಂದು ಹೇಳಿ ಆ ದಾಖಲೆ ಮೂಲಕ ಅಲ್ಲಿ ಕೆಲಸ ಪ್ರಾರಂಭ ಮಾಡಿದರು. ಸುಮಾರು ಅದು ಒಂದು ಎಂಟು ಒಂಬತ್ತು ವರ್ಷಗಳಿಂದ ನಡೀತದು. ಆವಾಗ ಬಿ ಜೆ ಪಿ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಕೂಡ ನಾವು ಪ್ರತಿಭಟನೆ ಮಾಡಿದ್ದೀವಿ, ಇಲ್ಲಿ ಮಾಡಕೂಡದು ಅಂತೇಳಿ. ಆದರೂ ಕೂಡ ಅವರು ಮಾಡಿದಾಗ ನಾವು ಹೈಕೋರ್ಟ್ನಲ್ಲಿ ಕೇಸ್ ಹಾಕಿ ಅಲ್ಲಿ ಸುಮಾರು ಎಂಟರಿಂದ ಒಂಬತ್ತು ತಿಂಗಳು ಸ್ಟೇ ಇತ್ತು. ಸ್ಟೇ ಇದೆ ಅಂತ ಹೇಳಿ ನಾವು ಕೂಡ ಇನ್ನೇನು ಮುಂದೆ ನಮ್ಮ ಪರವಾಗಿ ಆಗ್ಬೋದು ಅಂದ್ಕೊಂಡ್ವಿ. ಆದರೆ ಕೋರ್ಟ್ನಲ್ಲಿ ಕೂಡ ಸ್ಪಷ್ಟವಾದಂಥ ಒಂದು ತೀರ್ಮಾನ ಆಗಲಿಲ್ಲ. ಕೋ ಕೋರ್ಟು ನಮ್ಮ ಪ್ಲೀಯನ್ನು ಡಿಸ್ಮಿಸ್ ಮಾಡಿದರೂ ಕೂಡ ಈ ವಿಷಯವನ್ನು ಸಿವಿಲ್ ಕೋರ್ಟ್ನಲ್ಲಿ ಇತ್ಯರ್ಥಪಡಿಸಿಕೊಳ್ಳಿ ಎಂದು ನಿರ್ದೇಶನ ಕೊಟ್ಟಿದೆ ಹೈಕೋರ್ಟ್.
ಇಷ್ಟರ ಮಧ್ಯದಲ್ಲೇ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನಿದ್ದಾರೆ ಅವರು ಬಹಳ ಅದರ ಪರವಾಗಿ ಫೇವರಬಲ್ ಆಗಿದ್ದಾರೆ. ಎಷ್ಟೋ ವರ್ಷಗಳಿಂದ ನಾವು ಸ್ವಾಧೀನದಲ್ಲಿದ್ವಿ, ನೀರಿನ ಟ್ಯಾಂಕ್ ಇದೆ, ನೀರಿನ ಟ್ಯಾಂಕಿನ ಪೈಪಲ್ಲೂ ಕೂಡ ಆ ಜಾಗದಲ್ಲಿ ಹೋಗಿದ್ದಾರೆ. ಸೂಕ್ತ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಇದೆ. ಅಲ್ಲಿ ಪೈಪ್ ಹೋಗಿದೆ, ಪೈಪನ್ನು ಮಿಷನ್ ಕಾಂಪೌಂಡ್ನಲ್ಲಿರುವ ಕ್ರೈಸ್ತರಿಗೆ ಫ್ರೀಯಾಗಿ ನೀರು ಕೊಡಬೇಕು ಅಂತ ಕೂಡ ಜಡ್ಜ್ಮೆಂಟ್ನಲ್ಲಿ ಅವಕಾಶಗಳು ಕಲ್ಪಿಸಿಕೊಟ್ಟಿದ್ದಾರೆ. ಹೀಗೆಲ್ಲ ಇರಬೇಕಾದ್ರೆ ಇದ್ದದ್ದಿದ್ದ ಹಾಗೆ ಇದು ನಮ್ಮ ಜಾಗ ಅಂತ ಸರ್ಕಾರದವರು ಹೆಂಗೆ ಹೇಳ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಕರ್ನಾಟಕ ಉತ್ತರ ಸಭಾ ಪ್ರಾಂತ ಬಿಷಪರಿಂದ ಕೂಡಿರುವಂಥ ನೂರ ಐವತ್ತು ಚರ್ಚ್ಗಳಿದ್ದಾವೆ, ಹದಿಮೂರು ಜಿಲ್ಲೆಗಳಿದೆ. ಈ ಎಲ್ಲರೂ ಕೂಡ ಪ್ರತಿನಿಧಿಗಳು ನಾಳೆ ಭಾಗವಹಿಸ್ತಾರೆ.